ಹಾಯ್ ಅದ್ ಹಾಕಿ hello ಹೇಳಿ ನಿಮ್ಗ್ ಯಾರ್ ಫೋನ್ ಮಾಡಿದ್ರಲ್ಲ ಯಾಕಣ್ಣ ಅವಾಗ್ಲಿಂದ ಮಾಡಿದ್ರಿ ಎತ್ತಲೆ ಇಲ್ಲ phone ಹುಡುಗುರ್ ತಗೊಂಡ್ ಬಿಡ್ತಾವ್ ನಮ್ ಮನೆಗ್ ಮಕ್ಳುಗುಳ್ ಇದ್ದಾವ್ ಸ್ವಾಮಿ ಹಂಗಾಗಿ ಹುಡುಗುರ್ ತಗೋಂತಾವೆ ಈಗ ಹುಡಿಕೊಂಡು ಎಲ್ ಹೋಗಿ ಇರ್ತಾವ ಅಲ್ ಹುಡಿಕೊಂಡ್ ಇಸ್ಕೊಬೇಕು ಸ್ವಚ್ಛ ಮಾಡ್ಕಿರ್ತಾವೆ ಯಾರ್ ಹೇಳಿ ನೀವು ಯಾರು ಅಂತಂದ್ರೆ ನಾವಪ್ಪ ಹೇಳಿ hello

ಮಾಡಿದ್ದೆ ದೇವ್ರಿಗೆ ಏನ್ ದ್ರೋಹ ಮಾಡಿದ್ದೆ ನಮ್ನ್ ಬರಿ ಹಿಂಗೆ ಮಾಡ್ಬಿಟ್ನಲ್ಲ ಚಿಕ್ಕ ವಯಸ್ಸಲ್ಲಿ ಅವ್ರ್ ಕಳ್ಕೊಂಡೆ ಮದ್ಯದ ವಯಸ್ಸಾಗ ಇವ್ರಂಗ್ ಕಳ್ಕೊಂಡೆ ಈಗ ಇವ್ರನ್ ಕಳ್ಕೊಂಡೆ ಎಲ್ಲಾ ಕಳ್ಕಂಡೆ ಮನೆ ಮಠ ಬಂಗಾರ ಒಡವೆ ಆಸ್ತಿ ಪಾಸ್ತಿ ಕಾರು ಬಂಗ್ಲೆ ನೋಟು ಪಾಟು ಒಡವೆಂಗ್ರೆಕ್ಲೆ ಯಾರ ಹೇಳ ನೀವು ಯಾರು

ओ 12 वेळा फोन मारियो रे बय यार इदू मामो होता मामला काय ना माने ने नाइस आखिदवला नाइस सतोयतो आ नाइस सतोयत केना ओयनी ताईना के आदर ना नी गोव चलून दिस सुट्टी होई पोतीन मग हालो बाना किटू चले वडत होती अया युवरोन ಸ್ವಾಮಿ ಪರಮಾತ್ಮ ಮಾಮಾ ಸ್ವಾಮಿ ಪರಮಾತ್ಮ ಕಾ ಮಾಮಾ ಯಾ ನಾಯಿ ಮನೆ ನಾಯಿಗೆ ಅಡ್ಮಿಟ್ ಮಾಡಿದ್ವಲ್ಲ ಆ ಆ ಇವ ಸತ್ತೈತಲ್ಲ ನೋಡ್ ಮಾಮಾ ಅದ್ ನಿನಗ್ ನಿಮ್ಮ ಕ್ಷಣ ಗೋಡಾಡ್ರಿ ಯಾರಲ್ಲಿ ಓ ನಾನ್ ರಾಮ ಪ್ರಸಾದ ರಾಮ ಪ್ರಸಾದ ಓಯ್ ನಾನ್ ರಾಮ ಪ್ರಸಾದ ಮಾಮ ಅಲ್ಲ ನಾನು